ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಅದು ಲೋ ವಾಲ್ಯೂಮ್ ಮಾರ್ಕೆಟ್. ನಮ್ಮ ತಮ್ಲೈನ್ ಇಲ್ಲೇ ಇದೆ, ನೀವು ನೋಡ್ಕೋಬೋದು. ಇದ್ರ ಪ್ರಕಾರ 45 ಮಿನಿಟ್ಸ್ ಮೂಮೆಂಟಮ್ ಬಂತಾ ಆರ್ ಲೋ ವಾಲ್ಯೂಮ್ ಬಂತಾ ಅಂತ ನೀವು ನೋಡಿದ್ದೀನಿ ನಿನ್ನೆ thumbnail. Low volume and last 1 hour ಇದು ವರ್ಕ್ ಆಗಿದೆಯಾ ಇಲ್ವಾ ಇದನ್ನು ನೋಡೋಣ. ಓಕೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ಅದನ್ನು ನೋಡೋಣ. ಅದಕ್ಕೂ ಮುಂಚೆ ಇಲ್ಲೊಂದು ಸ್ಟೂಡೆಂಟ್ಸ್ ಫೀಡ್ಬ್ಯಾಕ್ ಇದೆ ನೋಡಿ, ಚೆನ್ನಾಗಿರುತ್ತೆ. ಇದನ್ನು ಯಾಕೆ ತೋರ್ಸೋಣ, ಇದೇನು ಇದನ್ನು ತೋರಿಸಿ ಬಿಸ್ನೆಸ್ ಪ್ರಮೋಷನ್ ಏನು ಮಾಡ್ತಾಯಿಲ್ಲ ನಾನು. ಓಕೆ, ಬಿಸ್ನೆಸ್ ಏನು ಮಾಡ್ತಾಯಿಲ್ಲ. ಬಿಸ್ನೆಸ್ ಮಾಡಬೇಕು ಅಂದರೆ ನಾನು ಇದನ್ನು ನೋಡಿ ಆಮೇಲೆ ನಾನು ಹೇಳ್ತೀನಿ. ಬಿಸ್ನೆಸ್ ಮಾಡಬೇಕಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಬಿಸ್ನೆಸ್ ಮಾಡೋ ಮೈಂಡ್ಸೆಟ್ ಹೆಂಗಿರ್ತವೆ ಅಂತ. ಈ ಸಾರ್ದು ಕೋರ್ಸ್ ಕಂಪ್ಲೀಟ್ ಆಗಿದೆ, ಸಾರ್ ಹೋಗಿದ್ದಾರೆ. ಇಲ್ಲಿ ಡೇಟ್ ನೋಡ್ಕೊಳ್ಳಿ, ಪ್ರತಿದಿನ 13,000, 25,000, 36,000 ಕೌಂಟ್ ಮಾಡ್ಕೊಂಬಿಡಿ. 13, 25, 36, ಅಲ್ಲಿಗೆ ಹತ್ರ ಹತ್ರ ಲಕ್ಷ ನಿಯರ್ ಹೋಗ್ತಿದೆ ಅಲ್ಲ, 70-80,000 ಹೋಗ್ತಿದೆ. ಓಕೆ, ಆಮೇಲೆ 5,000, ಆಮೇಲೆ 8,000, ಆಮೇಲೆ 14,000, ಆಮೇಲೆ 8,000. ಓಕೆ, ಅದಾದಮೇಲೆ ಇವತ್ತು ಕೂಡ ಒಂದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಸರ್. ಅಂದರೆ ಇವ್ರ ಗ್ರೂಪಿಂದ ಕೋರ್ಸ್ ಕಂಪ್ಲೀಟ್ ಮಾಡಿಕೊಂಡು ಲರ್ನಿ ಅವರು ಏನು 3 ತಿಂಗಳು ಪ್ಯಾಕೇಜ್ ತೊಗೊಂಡು ಕಂಪ್ಲೀಟ್ ಮಾಡ್ಕೊಂಡು ಹೋಗಿದ್ದಾರೆ. ಹೋದ್ಮೇಲೆ ದಿನ ಅಪ್ಡೇಟ್ ಮಾಡ್ತಾರೆ, ನಾನು ದಿನ ಅವ್ರಿಗೆ ರಿಪ್ಲೈ ಮಾಡ್ತಾಯಿದ್ದೀವಿ. ಅದ್ರದ್ದು ಫೀಡ್ಬ್ಯಾಕ್ ಸರ್ ಇವತ್ತು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ನೋಡಿ. ಕೋರ್ಸ್ ಕಂಪ್ಲೀಟ್ ಆದಮೇಲೆ ಡೈಲಿ 15K ಮಾಡೋಷ್ಟು ಸ್ಟೇಜಿಗೆ ಬಂದಿದ್ದೀನಿ ಸರ್ ಅಂತ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫೆಸ್ಟಿವಲ್ ದಿನ ಈ ಥರ ಒಳ್ಳೆ ಒಳ್ಳೇದು ನೋಡಿದ್ರೆ ನಾವು ಕೂಡ ಒಳ್ಳೆ ಮೋಟಿವೇಶನ್ ತೊಗೋಬೋದು ಅಲ್ವಾ. ಪ್ರತಿಯೊಬ್ಬರೂ ಒಂದು ಅಟ್ಲೀಸ್ಟ್ ಒಂದು 6 ಮಂತ್ಸ್ ಮಾರ್ಕೆಟ್ಗೆ ಟೈಮ್ ಕೊಟ್ಟರೆ ನಾವು ಈ ಥರ ಆಗ್ಬೋದು ಅನ್ನೋದಕ್ಕೆ. ಇದೇ ಸರ್ 6 ಮಂತ್ಸ್ ಬ್ಯಾಕ್ ಫೋನ್ ಮಾಡಿ ತುಂಬ ಕಷ್ಟದಲ್ಲಿದ್ದರು. ಈಗ ಅವ್ರಿಗೆ ದಿನ 15,000 ಅಂದರೆ ಒಂದು ವಾರಕ್ಕೆ 1-1.5 ಲಕ್ಷ ಈಸಿ ಸಂಪಾದನೆ ಮಾಡ್ತಿದ್ದಾರೆ. ಇವತ್ತು ಬೆಳಿಗ್ಗೆನೇ 8,000, ಅದಾದಮೇಲೆ ಟೋಟಲ್ ಇವತ್ತು 21,000. ಈ ವಾರ ಪೂರ್ತಿ ಕೌಂಟ್ ಮಾಡ್ಕೊಂಡ್ರಲ್ಲ ನೀವು, ಇಲ್ಲೇ 1 ಲಕ್ಷ ಪ್ಲಸ್ ಇದೆ. ಜಸ್ಟ್ ಇದು ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಮಾರ್ಕೆಟ್ಗೆ ಟೈಮ್ ಕೊಟ್ಟು ಲರ್ನಿಂಗ್ ಮೇಲೆ ಫೋಕಸ್ ಮಾಡಿ ಕಲಿತ್ರೆ ಈ ಥರ ನಾವು ಸಂಪಾದನೆ ಮಾಡ್ಕೋಬೋದು. ಅದಕ್ಕೆ ಇದನ್ನು ನೆಗೆಟಿವ್ ಆಗಿ ತಗೊಳ್ಳೋರು ತಗೋಬೋದು, ಇದು ಬಿಸ್ನೆಸ್ ಪರ್ಪಸ್ಗೆ ತೋರಿಸ್ತಾರೆ ಇವರು ಇದೆಲ್ಲ ಅಂತ. ಬಿಸ್ನೆಸ್ ಪರ್ಪಸ್ ಅಂದರೆ ಇವಾಗ ಬಂದರೆ ಲಕ್ಷದಲ್ಲಿ ನಾನು 40% ಕೊಡು ಅಂತ ಕೇಳಬೇಕು, ರೈಟ್? ಅದು ಕೇಳಲ್ಲ. ಇಲ್ಲ ನನ್ನ ಹತ್ರ ಡಿಮ್ಯಾಟ್ ಅಕೌಂಟ್ ಮಾಡ್ಕೊಂಡು ನಾನು ಲಿಂಕ್ ಕಳಿಸ್ತೀನಿ ಅನ್ಬೇಕು, ಅದು ನಾವು ಹೇಳಲ್ಲ. ಓಕೆ, ಇಲ್ಲ ಆಫ್ಲೈನ್ ಕೂತ್ಕೊಂಡಿರ್ತೀರಲ್ಲ, ಆಫ್ಲೈನ್ಗೆ ಇಷ್ಟು ದುಡ್ಡು ಕಟ್ಟಿ, ಆಫ್ಲೈನ್ ಫ್ರೀಯಾಗೇ ಮಾಡ್ತೇವೆ, ಯಾರ ಹತ್ರ ದುಡ್ಡು ತಗೊಳ್ತಾ ಇಲ್ಲ. ಇಲ್ಲ ಕಾಲ್ಸ್ ಕೊಡ್ತೀವಿ, ಅದರಲ್ಲಿ ಶೇರ್ ಕೊಡಿ, ಅದು ಏನು ಶೇರ್ ತಗೊಳ್ತಾ, ಅದು ಫ್ರೀಯಾಗೆ ಮಾಡ್ತಾಯಿದ್ದೀವಿ. ನಾವು ಚಾರ್ಜ್ ಮಾಡೋದು ನಾನು ಹೇಳ್ಕೊಡೋ ಪ್ಯಾಟ್ರನ್ಸ್ಗೆ ಮಾತ್ರ, ಅದು ಕೂಡ ತುಂಬ ಕಡಿಮೆ ಚಾರ್ಜಸ್. ಓಕೆ, ಅದು ಇನ್ನು ಯಾವುದ್ರಲ್ಲಿ ಬಿಟ್ಟರೆ ನಾನು ಟೈಮ್ ಕೊಟ್ಟು ಪ್ಯಾಟ್ರನ್ಸ್ ಹೇಳ್ಕೊಡ್ತೀವಲ್ಲ ಅದಕ್ಕೆ ಮಾತ್ರ ಚಾರ್ಜ್ ಮಾಡ್ತೀವಿ, ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ. ಅದು ನಮಗೆ ತುಂಬ ಖುಷಿ ಆಯಿತು, ಅದಕ್ಕೆ ನಿಮಗೆ ಎಲ್ಲರಿಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಬ್ಬ ದಿನ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ 6 ಮಂತ್ಸ್ ಬ್ಯಾಕು ಸಾರ್ 0 ಇಂದ ಸ್ಟಾರ್ಟ್ ಆಗಿ, ನೀವು ಅದನ್ನು ನಿಲ್ಲಿಸ್ಬಿಟ್ಟು ಓದ್ಕೊಳ್ಳಿ, 0 ಇಂದ ಸ್ಟಾರ್ಟ್ ಆಗಿ ಇವತ್ತು ಆಫ್ಟರ್ 6 ಮಂತ್ಸು ವಾರಕ್ಕೆ 1 ಲಕ್ಷ ದುಡಿಯೋ ಸ್ಟೇಜಿಗೆ ಬಂದವರೆ. ಇದನ್ನು ನೋಡಿದ್ರೆ ನಮಗೆ ಖುಷಿ, ಅದಕ್ಕೆ ನಾನು ಅದನ್ನು ತೋರಿಸಿ ಹೇಳ್ತಾ ಇದ್ದೀನಿ. ಓಕೆ, Okay, done. ಈಗ ನಿನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ, ಲಾಸ್ಟ್ 45 ಮಿನಿಟ್ಸ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಇದೇನು ಇವತ್ತಿನ ಲೆವೆಲ್ ಹಾಕಿಟ್ಟಿರೋದಲ್ಲ ಅಲ್ವಾ, ಈ ಲೆವೆಲ್ ಏನು ಇವತ್ತು ಹಾಕಿರೋದಲ್ಲ. ಯಾರು ನಂಬಿದ್ರು ಯಾರು ನಂಬಿಲ್ಲ ಅಂದರು ಇದು ನಿನ್ನೆ ವೀಡಿಯೋ ಅಪ್ಲೋಡ್ ಆಗಿದೆ, ನೀವು ಹೋಗಿ ಚೆಕ್ ಮಾಡ್ಕೋಬೋದು. This is the result, this is the low volume. Low volume ಬರುತ್ತೆ ಅಂತ ಹೇಳಿದ್ದೆ, ಇದು low volume side ways market ನೋಡ್ಕೊಳ್ಳಿ. ಅದಾದಮೇಲೆ ಲಾಸ್ಟ್ 45 ಮಿನಿಟ್ಸ್ ಇಂಪಾರ್ಟೆಂಟ್, ರೈಟ್? ಈಗ ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಇಟ್ಟಿದ್ದೀನಿ ನಾನು. ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಇದೆ, ನೀವು ನೋಡ್ಕೋಬೋದು. 15 minutes, 45 minutes market momentum ಬಂದಿದೆ ಎಲ್ಲ ನೋಡಿ. 15 ನಿಮಿಷ, 30, 45 ಎಷ್ಟು ಮೂಮೆಂಟಮ್ ಬಂದಿದೆ ನೋಡಿ. ಓಕೆ, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ ಇದ್ದಾವೆ, ತೋರಿಸ್ತೀನಿ ನಾನು. Okay okay done. ಇವಾಗ ನಾವೇನೇನು ಅಪ್ಡೇಟ್ಸ್ ಮಾಡಿದ್ವಿ ನೋಡೋಣ. ಫಸ್ಟ್ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಲೋಕಲ್ ಹಾಲಿಡೇ ಇದೆ, ಓಕೆ, ಲೋಕಲ್ ಹಾಲಿಡೇ ಇದೆ. ಟೋಟಲ್ ಗ್ಲೋಬಲ್ ಮಾರ್ಕೆಟ್ಸ್ ರನ್ನಿಂಗ್ ಇರ್ತವೆ, ಇಂಡಿಯನ್ ಮಾರ್ಕೆಟ್ ಒಂದೇ ಕ್ಲೋಸ್ ಇರುತ್ತೆ. ಅದರಿಂದ ನಾಳೆ ಫಸ್ಟು ಫೆಸ್ಟಿವಲ್ ಇರೋದ್ರಿಂದ ಲೋ ವಾಲ್ಯೂಮ್ಸ್ ಮಾರ್ಕೆಟ್ ಅಂದರೆ ಫಸ್ಟ್ ಹಾಫಲ್ಲಿ ಮಾರ್ಕೆಟ್ ಸೈಡ್ ವೇಸ್ ಬರ್ಬೋದು. ಸೆಕೆಂಡ್ ಹಾಫಲ್ಲಿ ಇದು ಬ್ರೇಕ್ ಆದರೆ up side or down side. Last 45 minutes 45 minutes ಒಳ್ಳೆ ಮೂಮೆಂಟಮ್ ಬರ್ಬೋದು. ಯಾಕಂದರೆ ಲೋಕಲ್ ಹಾಲಿಡೇ ಇರೋದ್ರಿಂದ ಯಾರು ಪೊಸಿಷನ್ ಹೋಲ್ಡ್ ಮಾಡಲ್ಲ, ಪೊಸಿಷನ್ ಬುಕ್ ಮಾಡಿದ್ರೆ ಮೂಮೆಂಟಮ್ ಬರ್ಬೋದು. ಬೈ ಆರ್ ಸೆಲ್ ಅದು ಲೈವಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳಿ ನಿಮ್ಮ ಅನಾಲಿಸಿಸ್ ಪ್ರಕಾರ. But last 45 minutes important. Okay, first ಹಾಫಲ್ಲಿ low volume market because festival effect, second ಹಾಫಲ್ಲಿ local holiday effect, profit booking ಬರುತ್ತೆ, ಆವಾಗ ಮೂಮೆಂಟಮ್ ಬರುತ್ತೆ. ಕೇಳಿಸ್ಕೊಂಡ್ರಲ್ಲ, ಫಸ್ಟ್ ಹಾಫಲ್ಲಿ ಲೋ ವಾಲ್ಯೂಮ್ ಮಾರ್ಕೆಟ್, ಅದಾದಮೇಲೆ last 45 minutes profit booking, right? ಈ ಲೆವೆಲ್ ನೆನ್ಪಿಟ್ಕೊಳ್ಳಿ, 24,836, 831, 24,831. ಇದೇ ಅನಾಲಿಸಿಸ್ನ ಇವತ್ತು ಮಾರ್ಕೆಟಲ್ಲಿ ಅಪ್ಲೈ ಮಾಡಿ ನೋಡಿ ಏನಾಗಿದೆ ಅಂತ. 24,831, this is the level, yesterday level. Okay, ಈಗ ನೀವು ಎಷ್ಟಾದರೂ ಜೂಮ್ ಮಾಡ್ಕೊಳ್ಳಿ. ನಾನು ನಿಮಗೆ ಫಸ್ಟೇ ಹೇಳಿದ್ದೀನಿ, ನನ್ನ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡಲ್ ಆಗುತ್ತೆ. ಒನ್ಸ್ ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗುತ್ತೆ. ಇದು ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತು. ಎಷ್ಟು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಪಿನ್ ಟು ಪಿನ್ ವರ್ಕ್ ಆಗಿದೆ. ಅದೇ ಲೆವೆಲ್ಗೆ ಟಚ್ ಮಾಡಿ ಲಾಸ್ಟ್ 45 ಮಿನಿಟ್ಸ್ ಫಾಲ್ ಆಗಿದೆ, ರೈಟ್? ಓಕೆ, ಇವತ್ತು ನಾವೇನೇನು ಅಪ್ಡೇಟ್ಸ್ ಕೊಟ್ಟಿದ್ವಿ ನೋಡೋಣ. ಅಪ್ಡೇಟ್ಸ್ ಒಂದ್ಸಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಓಕೆ, ಇದು ನೋಡ್ಕೋಬೋದು. ಇವತ್ತು ಬೆಳಗ್ಗೆ ಇದೆಲ್ಲ ನಿನ್ನೆ ಸ್ಕ್ರೀನ್ಶಾಟ್ ಇಲ್ಲಿ ರಾತ್ರಿ ಫಾರೆಕ್ಸ್ ಮಾಡಿರ್ತಾರಲ್ಲ ಅದ್ರದ್ದು. ಓಕೆ, ಇವತ್ತು ಬೆಳಗ್ಗೆ ಕೂಡ ಹೇಳಿದ್ದೀನಿ ಲೋ ವಾಲ್ಯೂಮ್ ಮಾರ್ಕೆಟ್ ಅಂದರೆ ಬೆಳಗ್ಗೆ 7 ಗಂಟೆಗೆ ಹೇಳಿದ್ದೀನಿ, ಲಾಸ್ಟ್ 1 ಅವರ್ ಕೇರ್ಫುಲ್ ಅಂತ ಹೇಳಿದ್ದೀನಿ. Okay, last 1 hour fall ಆಗಿದೆ. ಇವಾಗ ನಿಮ್ಮ ಮುಂದೆ ಕೌಂಟ್ ಮಾಡಿ ತೋರಿಸಿದ್ದೀನಿ. ಇದು ಸ್ಟೂಡೆಂಟ್ಸ್ ಫೀಡ್ಬ್ಯಾಕ್. ಅದಾದಮೇಲೆ ಬೆಳಗ್ಗೆ 9 ಗಂಟೆ 17 ನಿಮಿಷಕ್ಕೆ PE ಕಾಲ್ ಕೊಟ್ಟಿರೋದು ನೋಡಿ. ಇಲ್ಲಿ ಇದು ಎಲ್ಲವರೆಗೂ ಹೋಗಿದೆ ಅಂತ ನೀವು ಕೌಂಟ್ ಮಾಡಿ ನೋಡ್ಕೊಳ್ಳಿ.
ಎಂಟ್ರಿ 310, ಅದು ಆಲ್ಮೋಸ್ಟ್ 480, 180 ಪಾಯಿಂಟ್ಸ್ ಪ್ಲಸ್ ಇದೆ, 180 ಪಾಯಿಂಟ್ ಪ್ಲಸ್ ಇದೆ. ಅಂದರೆ ಒಂದು ಲಾಟ್ ನೀವು ನಿಫ್ಟಿ ಹೋಲ್ಡ್ ಮಾಡಿದ್ರು 15,000 ರೂಪಾಯಿಗೆ ಏನು ಮೋಸ ಇಲ್ಲ. ಓಕೆ, ಇದು ಇವತ್ತು ನಮ್ಮದು ಅಪ್ಡೇಟ್ಸ್. ಓಕೆ, ಪ್ಲಸ್ ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ ಇದು. This is the result. Okay okay, ಈಗ ನಾಳೆ ಇಲ್ಲ, ನಾಳೆ ರಜೆ ಇರುತ್ತೆ. ನಾಳಿದ್ದೇನು ಮಾಡಬೇಕು, ನಾಳಿದ್ದು ಲೆವೆಲ್ಸ್ ಏನು ನೋಡಿ, ಪ್ಲೇ ಮಾಡೋಣ, ಅಪ್ಲೋಡ್ ಮಾಡಿ ಮತ್ತೆ ತೋರಿಸ್ತೀನಿ ನಾನು. ನೋಡಿ, ಇದು ನಿಫ್ಟಿ ಲೆವೆಲ್ಸ್. ನಾಳೆ ರಜಾ ಇರುತ್ತೆ, ನಮ್ಮ ಇಂಡಿಯನ್ ಮಾರ್ಕೆಟ್ ಮಾತ್ರ ರಜಾ ಇರುತ್ತೆ, ಗ್ಲೋಬಲ್ ಮಾರ್ಕೆಟ್ಸ್ ರನ್ನಿಂಗ್ ಇರ್ತವೆ. ಅದಕ್ಕೆ ನಾಳಿದ್ದು ಲೆವೆಲ್ಸ್ ಯೋಚನೆ ಮಾಡಿದ್ವಿ. ಬಟ್ ನಾಳೆ ಒಂದ್ಸಲ ಚೆಕ್ ಮಾಡಬೇಕು, ಕ್ರಾಸ್ ಚೆಕ್ ಮಾಡ್ಕೋಬೇಕು. Because of global mother market ಯಾವ ಕಡೆ ಇರುತ್ತೆ ನೋಡಿಕೊಂಡು ಲೆವೆಲ್ಸ್ ಚೆಕ್ ಮಾಡ್ಕೋಬೇಕು. ಓಕೆ, ಇದು ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಫ್ಲಾಟ್ ಆಗಲಿ ಎಲ್ಲಾದರೂ ಓಪನ್ ಆಗಲಿ, ಈ ಲೆವೆಲ್ 15 ಮಿನಿಟ್ಸ್ ಯಾವ ಕಡೆ ಬ್ರೇಕ್ ಆಗುತ್ತೋ, ಅಪ್ ಸೈಡ್ ಬ್ರೇಕ್ ಆದರೆ ಬೈಯಿಂಗ್ ಸೈಡ್ ಪ್ಲಾನ್ ಮಾಡ್ತೀನಿ, ಡೌನ್ ಸೈಡ್ ಬ್ರೇಕ್ ಆದರೆ 50% ಕ್ವಾಂಟಿಟಿ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. Because ಇದು ಸೆಂಟ್ರಲ್ ಯೂಟರ್ನ್ ಆಗೋ ಚಾನ್ಸಸ್ ಜಾಸ್ತಿ. ಓಕೆ, ಇದು Nifty levels, bank Nifty levels. Bank Nifty levels ನೋಡ್ಕೊಳ್ಳಿ. ಇಲ್ಲಿ 15 ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ ಕಂಪ್ಲೀಟ್ ಬೈ ಪ್ಲಾನ್ ಮಾಡ್ತೀನಿ. ಓಕೆ, ಆರ್ ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಬೆಟರ್ 15 ಮಿನಿಟ್ಸ್ ವೆಯ್ಟ್ ಮಾಡಿ ಅದಾದಮೇಲೆ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. Because local holiday ಇದೆ, ಒಂದು ದಿವಸ ಮುಂಚೆ ಮಾರ್ಕೆಟ್ ರನ್ ಆಗಿರುತ್ತೆ, ಮದರ್ ಮಾರ್ಕೆಟ್ಸ್ ಎಲ್ಲ ಟೋಟಲ್ ಗ್ಲೋಬಲ್ ಮಾರ್ಕೆಟ್ಸ್ ರನ್ ಆಗಿರ್ತವೆ. ಅದರಿಂದ ಫಸ್ಟ್ 15 ಮಿನಿಟ್ಸ್ ತುಂಬ ವಾಲೆಟಲ್ಲಿ ಇರ್ತದೆ. ಆ್ಯಕ್ಚುಲಿ 15 ಮಿನಿಟ್ಸ್ ಎಲ್ಲ ಲೋಕಲ್ ಹಾಲಿಡೇ ಇರುವಾಗ 45 ಮಿನಿಟ್ಸ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬಾರ್ದು. ಫಸ್ಟ್ 45 ಮಿನಿಟ್ಸ್ ಅಷ್ಟು ಪೇಷನ್ಸ್ ಇರಲ್ಲ. 50 ಮಿನಿಟ್ಸ್ ಆದರೂ ವೆಯ್ಟ್ ಮಾಡಿ, ಆಫ್ಟರ್ 50 ಮಿನಿಟ್ಸ್ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. 5 ಮಿನಿಟ್ಸಲ್ಲಿ ತುಂಬ ಫೇಕ್ ಬ್ರೇಕ್ಔಟ್ ಚಾನ್ಸಸ್ ಜಾಸ್ತಿ. ಅದಕ್ಕೆ ಫಸ್ಟ್ 50 ಮಿನಿಟ್ಸ್ ವೆಯ್ಟ್ ಮಾಡಿ, ಆಮೇಲೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ ಗುರುವಾರ. ಓಕೆ, ಇದು ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. This is all only educational purpose. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Indian market, forex market, any one. Okay, and I repeat, ನಾನು ಫಸ್ಟು ನಿಮಗೆ ತೋರಿಸಿದೆ ಅಲ್ಲ, ಅದು ಬಿಸ್ನೆಸ್ ಪ್ರಮೋಷನ್ ಅಲ್ಲ. ಯಾಕಂದರೆ ನಾನು ಬಿಸ್ನೆಸ್ ಪ್ರಮೋಷನ್ ಮಾಡಲ್ಲ.
ಅದು ನಮ್ಮ ಸ್ಟೂಡೆಂಟ್ ಒಬ್ಬರು 6 ಮಂತ್ಸಲ್ಲಿ ಅವ್ರ ಲೈಫಲ್ಲಿ, ಅಂದರೆ 6 ಮಂತ್ಸಲ್ಲಿ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಯಿತು ಅಂತ ನಾನು ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಪ್ರಾಬ್ಲಮ್ ಅವ್ರ ಸಕ್ಸಸ್ ಅಂದರೆ ಏನು ಅಂದರೆ, ನನ್ನ ಪ್ರಕಾರ ಸಕ್ಸಸ್ ಅಂದರೆ ಅವ್ರ ಪ್ರಾಬ್ಲಮ್ನ ಕ್ಲಿಯರ್ ಮಾಡೋದಲ್ಲ, ಅವ್ರ ಪ್ರಾಬ್ಲಮ್ಗೆ ಕ್ಲಿಯರ್ ಮಾಡ್ಕೊಳ್ಳೋ ಶಕ್ತಿ ತುಂಬೋದು. ಅದು ನಾವು ತುಂಬಿಸಿದ್ದೀವಿ. ನಿಮಗೊಂದು ವಾರದ್ದು PNL ತೋರಿಸಿದ್ದೀನಿ ಅವ್ರದ್ದು. ಆಮೇಲೆ ಪೇಪರ್ ಟ್ರೇಡ್ ಅಂದ್ಕೊಂಡಿರೋ ಎಲ್ಲ ರಿಯಲ್ ಟ್ರೇಡ್. ಒಂದು ವಾರದಲ್ಲೇ 1.5 ಲಕ್ಷ ಪ್ಲಸ್ ಇದೆ ಅವರು. ಇಷ್ಟು ಶಕ್ತಿ ತುಂಬಿಸಿದ್ದೀವಿ. ಇದ್ರ ಮೇಲೆ ಅವ್ರಿಗೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಇದ್ದರೂ ಅವ್ರು ನಿಧಾನಕ್ಕೆ ಕ್ಲಿಯರ್ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೂ ಇದೆ, ನಮಗೂ ಇದೆ. ಆ ಖುಷಿಗೆ, ಆ ಸಂತೋಷಕ್ಕೆ ನಿಮಗೆ ತೋರಿಸಿದ್ದೀನಿ ಅಷ್ಟೇ. ಓಕೆ, ನೀವು ಕೂಡ ಅದನ್ನು ಮೋಟಿವೇಶನ್ ಆಗೇ ತಗೊಳ್ಳಿ. Thank you very much. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಿಗೋಣ ಗುರುವಾರ. ಬಾಯ್.